ಇಪ್ಪತ್ತೆರಡು ಮೇ ತಿಂಗಳಲ್ಲಿ Belagavi ರೂರಲ್ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು case crime number ninety eight bar twenty four under section three fifty four D, four fifty five, four twenty seven, five zero four ಮತ್ತು ಫೈವ್ ಜೀರೋ ಸಿಕ್ಸ್ ಪ್ರಕಾರ ರಿಜಿಸ್ಟರ್ಡ್ ಆಗಿದೆ. ಇದರಲ್ಲಿ ಕಂ ಒಬ್ಬರು ಕಂಪ್ಲೇಂಟ್ ಒಬ್ಬರು ಹುಡುಗಿ ಟ್ವೆಂಟಿ ಒನ್ ಇಯರ್ಸ್ ಏಜ್ ಇದ್ದಾರೆ. ಮತ್ತು ಅವರು ಯಾರ ಒಬ್ಬ ಹುಡುಗ ಮೇಲೆ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇದರಲ್ಲಿ ಆ ಹುಡುಗಿ ಏನು ಹೇಳ್ತಾ ಇದ್ರೆ, ಒಬ್ಬ ಆರೋಪಿ ಆ, ಹುಡುಗಿ ಮೇಲೆ ಸ್ವಲ್ಪ ಹ್ಯಾರಸ್ಮೆಂಟ್ ಕೊಡ್ತಾ ಇದ್ದಾರೆ. ಮತ್ತೆ ಮುಂಚೆಗೆಲ್ಲ ಎರಡು ಮೂರು ಸತಿ ಹುಡುಗಿ ಹಾಕಿ ಮತ್ತೆ ಈ ಥರ ತೊಂದರೆ ಕೊಟ್ಟಿದ್ದಾನೆ. ಮತ್ತೆ ಮೊನ್ನೆ ಮ್, ಆ ಹುಡುಗ ಅವನು ಹುಡುಗಿ ಮನೆ ಹತ್ರ ಬಂದು ಮತ್ತೆ ಸ್ವಲ್ಪ ಗಲಾಟೆ ಮಾಡಿದ್ದಾರೆ. ಆ ನೆಕ್ಸ್ಟ್ ಡೇ ಮತ್ತೆ ಆ ಹುಡುಗಿ ನನ್ನ ಹತ್ರ ಬಂದಿದ್ರೆ ಮತ್ತೆ ಸ್ಟೇಷನ್ಗೆ ತಕ್ಷಣ ಕಳಿಸ್ತೀನಿ. ಸ್ಟೇಷನಲ್ಲಿ ಒಂದು ಕೇಸ್ ರಿಜಿಸ್ಟರ್ ಆಗಿತ್ತು. ಮತ್ತು ಈಗ ನಾವು ಆರೋಪಿ ಆ, ನಾವು ಸೆಕ್ಯೂರ್ ಮಾಡಿದ್ವಿ. ಸೆಕ್ಯೂರ್ ಮಾಡಿಕೊಂಡು ನಾವು ಜಡ್ಜ್ ಮುಂದೆ ಪ್ರೊಡ್ಯೂಸ್ ಮಾಡಿದ್ವಿ. ಮತ್ತು ಈಗ ಈಗ ಜೆ ಸಿ ಅಲ್ಲಿದ್ದಾನೆ ಜೆ ಸಿ ಅಲ್ಲಿದ್ದಾನೆ.
ಸರ್, ಈಗ ಹುಡುಗಿ ಮನೆಗೆ ಏನಾದರೂ ಸೆಕ್ಯೂರಿಟಿ ಕೊಟ್ಟರು?
ಹಾಂ, ಆ ದಿವಸದಿಂದ ನಾವು ಒಂದು ಫಿಕ್ಸ್ ಪಾಯಿಂಟ್ ನಾವು ಹಾಕಿದ್ವಿ. ಸೊ ಈಗನೂ ಆ, ನಮ್ಮಿಂದ ಹುಡುಗಿ ಮನೆಯಲ್ಲಿ ಒಂದು ಫಿಕ್ಸ್ ಪಾಯಿಂಟ್ ಇದೆ, ಸೆಕ್ಯೂರಿಟಿ ನಾವು ಕೊಟ್ಟಿದ್ದೀವಿ.
ಸರ್, ಈಗ ಏನದು ಹುಡುಗಿಗೆ ಭಯ, ಕಾಲೇಜ್ ಕೂಡ ಬಿಟ್ಟರು ಅಂತಾರೆ ಸರ್ ಅದು.
ಹಾಂ, ಆ ಹುಡುಗಿ ಸದ್ಯಕ್ಕೆ ಈಗ ಆ್ಯಕ್ಚುಲಿ ಮೊನ್ನೆ ಬಂದಾಗ ನಾನು ಕೇಳಿದ್ದೀನಿ, ಈಗ ಕಾಲೇಜ್ ಇದೆಯಲ್ವ ಸದ್ಯಕ್ಕೆ ಅವ್ರು ಹೇಳ್ತಾ ಇದ್ದಾರೆ ಈ ಏನು ಹಾಲಿಡೇ ನಡೀತಾ ಇದೆ, ಯಾವುದು ಕ್ಲಾಸಸ್ ಶುರು ಆಗಿಲ್ಲ. ಮತ್ತು ನಾವು ಕೂಡ ಹೇಳಿದ್ವಿ, ನೀವು ಯಾವ ಕಾಲೇಜ್ ಹೋಗ್ತೀರಿ, ನಿಮಗೆ ಸೆಕ್ಯೂರಿಟಿ ಬೇಕಾದರೆ ನಾವು ಕೊಡ್ತೀವಿ. ಆದರೆ ಈಗ ಅವನು ಆರೋಪಿ ಈಗ ಜೈಲಲ್ಲಿದ್ದಾನೆ. ಮತ್ತು ಪೇರೆಂಟ್ಸ್ ಜೊತೆಗೆ ಕೂಡ ನಾವು ಮಾತಾಡಿದ್ವಿ, ಕೌನ್ಸಿಲಿಂಗ್ ಕೊಟ್ಟಿದ್ವಿ. ಮತ್ತು ಅವ್ರಿಗೆ ಏನು ಸಹಾಯ ಬೇಕು ನಮ್ಮ ಡಿಪಾರ್ಟ್ಮೆಂಟಿಂದ ನಾವು ಕೊಡ್ತೀವಿ. ಮತ್ತು ಅವರ ಸೆಕ್ಯೂರಿಟಿಗೆ ನಾವು ಏನೇನು ರಿಕ್ವೈರ್ಮೆಂಟ್ ಇದೆ ಅದು ಎಲ್ಲ ನಾವು ಕೊಡ್ತೀವಿ.
ಎಸ್.